ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಇಂದಿನ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಮಾಸದ ದ್ವಾದಶಿ, ಭಾನುವಾರ, ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪಂಚಾಂಗಕ್ಕೆ ಬಂದಾಗ ಆತ್ಮೀಯರೇ, ಈ ದಿನ ವಾರ ಭಾನುವಾರ, ತಿಥಿ ದ್ವಾದಶಿ, ನಕ್ಷತ್ರ ಬಂದು ಪೂರ್ವಭಾದ್ರ, ಯೋಗ ಬಂದು ವ್ಯಾಘಾತ, ಕರಣ ಬಂದು ಭವ. ದಿನದ ವಿಶೇಷಕ್ಕೆ ಬಂದಾಗ ನೋಡಿ, ಈ ದಿನ ವಿಶೇಷವಾದ ದಿನ. ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಶುಕ್ರನು ಪ್ರವೇಶ ಮಾಡ್ತಾನೆ. ಅಂದರೆ ಪಕ್ಷಾಂತರ ಚಾರ ಅಂತ ಪಂಚಾಂಗದಲ್ಲಿ ಹಾಕಿರ್ತಾರೆ, ಅದನ್ನು ಪಕ್ಷಾಂತರ ಚಾರ ಅಂತಾರೆ. ಈಗ ಶುಕ್ರನ ಗತಿಚಲನೆಯಿಂದ ಬಹಳಷ್ಟು ವ್ಯತ್ಯಾಸಗಳಾಗ್ತದೆ. ಗೋಚರದಲ್ಲಿ ಬಹಳಷ್ಟು ವೆಲೆ ಇದು ಲೆಕ್ಕಾಚಾರಗಳ ಬದಲಾವಣೆ ಆಗ್ತದೆ. ಇವತ್ತು ರಾಶಿಯವರಿಗೆ ಬೇರೆ ಇದಾಗ್ತದೆ. ಆದರೆ ಶುಕ್ರನ ಚಲನೆಯಿಂದ ಹೆಚ್ಚು ಕಡೆ ತೊಂದರೆಗಳಾಗಲ್ಲ. ಈ ಸರ್ತಿ ಇವರಿಗೆ ನಾವು ಏನೋ ಮಿತ್ರಸ್ಥಾನ, ಉಚ್ಚ ಸ್ಥಾನ, ನೀಚ ಸ್ಥಾನ ಇವಾದ ಲೆಕ್ಕಾಚಾರಕ್ಕೆ ಹಿಡಿದೆ ನಿಮಗೆ ಡೈರೆಕ್ಟಾಗಿ ಗೋಚರದಲ್ಲಿ ಅಂದರೆ ಒಂದನೇ ಮನೆಗಿದ್ರೆ ಏನಾಗ್ತಾನೆ, ಎರಡನೇ ಮನೆಗಿದ್ರೆ ಏನಾಗ್ತಾನೆ ಅಂದಾಗ ಒಂದು ಎರಡು ರಾಶಿಯವರಿಗೆ ಮಾತ್ರ, ಮೇಷ ವೃಷಭ ರಾಶಿಯೊಳಗೆ ಮಾತ್ರ ಗೋಚರದಲ್ಲಿ ಅಶುಭ ಕಾಣ್ತದೆ. ಇನ್ನು ಉಳಿದವರಿಗೆಲ್ಲ ಶುಭಕರವಾಗೇ ಇದೆ ಶುಕ್ರನಿಂದ. ಆ ಶುಕ್ರನ ಆ ಮನೆಯಿಂದ ಇನ್ನೊಂದು ಮನೆಗೆ ಗೋಚರ ಬದಲಾವಣೆ ಏನೋ ಪಕ್ಷಾಂತರ ಮಾಡೋರ್ಗು ಅದು ನಿಮಗೆ ಅದೇ ರೀತಿ ನಡೀತದೆ. ಇದರಿಂದ ಭಯಪಡಬೇಕಾಗಿಲ್ಲ. ಅದಾದ ನಂತರ ಈ ದಿನ ಉತ್ಥಾನ ದ್ವಾದಶಿ ಅಂದರೆ ತುಳಸಿಯ ಪೂಜೆ ಮಾಡ್ತಕ್ಕಂಥ ದಿನ. ಬಹಳ ಅದ್ಭುತವಾದ ದಿನ ಇದು, ಬಹಳ ಪವಿತ್ರವಾದ ದಿನ ಇದು. ಬಹಳಷ್ಟು ಜನ ಈ ದಿನ ತುಳಸಿ ಪೂಜೆನ ವಿಶೇಷವಾಗಿ ಮಾಡ್ತಾರೆ. ಅದಲ್ಲದೆ ಈ ದಿನ ಇನ್ನೂ ಒಂದು ವಿಶೇಷ ಇದೆ. ಮೇಲುಕೋಟೆ ನಮ್ಮ ಚಲುವರಾಯ ಸ್ವಾಮಿಗಳಿದ್ದಾರಲ್ಲ, ಮಹಾನುಭಾವರು, ಸ್ವಾಮಿ ದೇವರು, ಆತನಿಗೆ ಇವತ್ತು ರಥೋತ್ಸವ ಕಾರ್ಯಕ್ರಮ ಇರ್ತದೆ. ಇದು ಈ ದಿನದ ವಿಶೇಷ. ಆತ್ಮೀಯರೇ, ಅಲ್ಲಿಂದ ಪ್ರತಿರಾಶಿ ಹೇಳುವಾಗ ನಾನು ಶುಕ್ರನ ಫಲ ಏನು ಅಂತ ಹೇಳಿರ್ತೀನಿ. ಏನು ಈ ಒಂದು ಪಕ್ಷಾಂತರದಲ್ಲಿ ನೋಡಿ, ಮೇಷರಾಶಿಗೆ ಬಂದಾಗ ಏಳನೇ ಸ್ಥಾನದಲ್ಲಿ ಇದ್ದು ವ್ಯಾಧಿ ಭಯ, ಏನೋ ಒಂಥರ ಮನಸ್ಸಲ್ಲಿ ಜ್ವರ ಬರ್ತದೇನೋ, ತಲೆನೋವು ಬರ್ತದೇನೋ, ಕಾಯಿಲೆ ಬರ್ತದೆ, ಭಯ ಇರ್ತದೆ. ಅದು ಬಿಟ್ಟು ಬೇರೆ ಏನು ತೊಂದರೆಗಳಿಲ್ಲ. ದೈಹಿಕ ಸಮಸ್ಯೆಗಳು, ಎಲ್ಲ ಕಾರ್ಯಗಳಲ್ಲಿ ಏನು ನಿರೀಕ್ಷಿತ ಕಾರ್ಯಗಳಲ್ಲಿ ಹಿನ್ನಡೆ, ಏನೇ ನಿರೀಕ್ಷೆ ಮಾಡಿರ್ತೀರಿ ಅದಕ್ಕಿಂತ ಹಿನ್ನಡೆ ಆಗ್ತದೆ. ಕುಟುಂಬದಲ್ಲಿ ಸಂತಸದ ವಾತಾವರಣ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭಕರವಾಗಿರುತ್ತದೆ. ರೈತರಿಗೆ ಕೃಷಿಯಲ್ಲಿ ಅಭಿವೃದ್ಧಿ ಇರ್ತದೆ. ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ, ಎಲ್ಲ ಅಂಗಡಿಗಳವ್ರಿಗೂ ಸಹ ಇವತ್ತು ಸ್ವಲ್ಪ ಮೀಡಿಯಮ್ ಆಗಿ ವ್ಯಾಪಾರ ಆಗ್ತದೆ. ನೀವು ಸೂರ್ಯ ಭಗವಾನನ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟದ ಬಣ್ಣ ಆಗಿರುತ್ತೆ. ಇದು ಮೇಷರಾಶಿಯವರ ಗೋಚಾರ. ಅಲ್ಲಿಂದ ಮೇಷದಿಂದ ವೃಷಭಕ್ಕೆ ಬಂದಾಗ ನೋಡಿ, ಗೋಚರದ ಪ್ರಕಾರ ಆರನೇ ಸ್ಥಾನ ಸ್ಥಾನ ನಾಶ ಅಂತ ಬರ್ತದೆ. ಸ್ಥಾನ ನಾಶ ಇರತಕ್ಕಂದ್ರೆ ಇರ್ತಕ್ಕಂಥ ಒಂದು ಒಂದು ಯಾವುದೋ ಒಂದು ಹುದ್ದೆಗಳನ್ನ ಕಡಿಮೆ ಆಗ್ಬೋದು, ಅಥವಾ ಆ ಸ್ಕೂಲಲ್ಲಿ ಮಾನಿಟ್ರ್ ಆಗಿರೋನೋ ನೀನು ಮಾನಿಟ್ರ್ ಬೇಡ ಪಕ್ಕ ಕೂತ್ಕೊ ಅಂತ ಹೇಳ್ಬೋದು. ಆ ರೀತಿ ಆಗ್ಬೋದು ವಿಷಯ, ಏನೇನು ತೊಂದರೆ ಇರೋದಿಲ್ಲ ಸ್ಥಾನ ನಾಶದಲ್ಲಿ. ಅದು ಬಿಟ್ಟು ಶುಕ್ರನು ನಿಮಗೆ ಶುಕ್ರ ಶುಭಕರವಾಗಿರ್ತಾನೆ. ವೃತ್ತಿ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭದಾಯಕವಾಗಿರ್ತೀರಿ. ಆದರೆ ಆಸ್ತಿ ವ್ಯವಹಾರಗಳಲ್ಲಿ ಶುಕ್ರನ ಯಾವಾಗಲೂ ಆಸ್ತಿ ವ್ಯವಹಾರಗಳ ಮೇಲೆ ಕಣ್ಣಾಕ್ತಕ್ಕಂಥದ್ದು ಹಿನ್ನಡೆ ಆಗ್ತದೆ. ಮಕ್ಕಳಿಂದ ಶುಭ, ಶತ್ರುಗಳು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಹಾಕ್ತಾರೆ. ಈ ಗೃಹ ಬಳಕೆ ಉಪಕರಣಗಳು ಮಾರ್ತಕ್ಕಂಥವ್ರಿಗೆ ಇವತ್ತು ಯಾವುದೋ ಫ್ರಿಜ್ಗಳು ಮಾಡ್ತಾರೆ, ಈ ವಾಷಿಂಗ್ ಮಿಷಿನ್ಗಳು ಮಾರ್ತಕ್ಕಂಥದ್ದು, ಮಿಕ್ಸಿಗಳು ಇಂಥ ಮಾರ್ತಕ್ಕಂಥವ್ರಿಗೆ ಅಧಿಕವಾದ ಲಾಭ, ಒಳ್ಳೆ ವ್ಯಾಪಾರ ಆಗ್ತದೆ. ರುದ್ರನಾಮ ಸ್ಮರಣೆ ಮಾಡಿ, ಪರಮೇಶ್ವರನಾಗಿರ್ತಕ್ಕಂಥ ರುದ್ರನ ಧ್ಯಾನ ಮಾಡಿ, ನಮೋ ರುದ್ರಾಯ ಅಂತ ನಿಮಗೆ ಎಲ್ಲ ಒಳ್ಳೇದಾಗ್ತದೆ. ಪೂರ್ವ ದಿಕ್ಕು ನಿಮಗೆ ಎಲ್ಲ ಫಲಗಳನ್ನು ಕೊಡ್ಬೋದಾದಷ್ಟು ದಿಕ್ಕಾಗಿರ್ತದೆ. ಒಂದು ಅದೃಷ್ಟ ಸಂಖ್ಯೆ ಆಗಿರ್ತದೆ, ಕೆಂಪು ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ಆ ವೃಷಭದಿಂದ ಮಿಥುನ ರಾಶಿಗೆ ಬಂದಾಗ ಗೋಚರಕ್ಕೆ ವಿಷಯಕ್ಕೆ ಬಂದಾಗ ನೋಡಿ, ಐದನೇ ಸ್ಥಾನದಲ್ಲಿರುವಾಗ ದ್ರವ್ಯಲಾಭ ಅಂತಾನೆ. ದ್ರವ್ಯಲಾಭ ಅಂದರೆ ನಿಮಗೆ ಸಫಿಷಿಯೆಂಟ್, ಬೇರೆ ಏನಾದರೂ ಆಗಿರಲಿ ದುಡ್ಡಿನ ಕೊರತೆ ಆಗುವುದಿಲ್ಲ. ಎಲ್ಲಿ ಇಲ್ಲಿ ಶುಕ್ರನಿ ನಿಮ್ಮ ಒಂದು ಪಕ್ಷಾಂತರ ಆಗೋರ್ಗೆ ಅಷ್ಟೇ ಮಾತ್ರ, ಅದಾದ್ಮೇಲೆ ಏನಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆರೋಗ್ಯ ಸಮಸ್ಯೆ ಇರ್ತದೆ, ಇದರಿಂದ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಪ್ರಗತಿ ಆಗ್ತದೆ. ಏನೋ ಬಂಧುಗಳಿಂದ ಶುಭ ಚಿಂತನೆ ಇರ್ತದೆ ಏನು ಸರ್. ಅದೇ ರೀತಿಯಲ್ಲಿ ಕರಕುಶಲ ವಸ್ತುಗಳಿಗೆ ಲಾಭ ಹಾಗೂ ಕರ ಕರಕುಶಲ ಕರ್ಮಿಗಳಿಗೆ ಶುಭ ಇರ್ತದೆ. ಈ ಚೀನಿವಾರರು, ಕುಂಬಾರರು, ಕಾರ್ಪೆಂಟರ್ಗಳು, ಈ ಬಗೆ ಬಗೆಯ ಬಣ್ಣದ ಬಟ್ಟೆ ಮಾಡ್ತಕ್ಕಂಥವ್ರು, ಅದೇ ರೀತಿ ಬಗೆ ಬಗೆಯ ಬೊಂಬೆಗಳು ಮಾಡ್ತಕ್ಕಂಥವ್ರು, ಇವರಿಗೆಲ್ಲ ಇದನ್ನು ಉತ್ತಮವಾದ ಲಾಭ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂತೇಳಿ ಆ ಸುಬ್ರಹ್ಮಣ್ಯ ಸ್ವಾಮಿನ ಧ್ಯಾನ ಮಾಡಿ. ನಾಲ್ಕು ಅದೃಷ್ಟದ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು ಮತ್ತು ಹಳದಿ ಅಂತಕ್ಕಂಥದ್ದು ಅದೃಷ್ಟ ಬಣ್ಣ. ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ನೋಡಿ, ಬಂಧು ಸೌಖ್ಯ ಅಂತ ಕೊಡ್ತಾನೆ ಇದರಲ್ಲಿ. ಬಂಧು ಸೌಖ್ಯ ಅಂದರೆ ನಿಮ್ಗೆ ನೆಂಟರಿಂದ ಗೋಚಾರದಲ್ಲಿ ಹೇಳ್ತಕ್ಕಂಥದ್ದು, ಸ್ಥಾನಬಲದಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾನೆ. ಅದು ಬಿಟ್ಟಂತೆ ಉನ್ನತ ಶಿಕ್ಷಣ ಪಡೀತಿರೋರಿಗೆ ಶುಭ ಶುಭ ದಿನ. ನೂತನ ಕೆಲಸ ಆರಂಭಿಸೋದಕ್ಕೆ ಬಹಳ ಶುಭಕರವಾದ ದಿನ ಇವತ್ತು. ರೈತರಿಗೆ ಹೂಡಿಕೆಯಲ್ಲಿ ಆಸಕ್ತಿ ಇರತಕ್ಕಂಥವ್ರಿಗೆ ಒಳ್ಳೆ ಫಲ. ಈ ಹೈನುಗಾರರಿಗೆ ಉತ್ತಮ ಫಲ. ವಿದ್ಯಾರ್ಥಿಗಳಿಗೆ ವಿದ್ಯೆ ಈ ದಿನ ಚೆನ್ನಾಗಿ ತಲೆಗೆ ಹತ್ತುತ್ತೆ. ಅದರಲ್ಲಿ ಈ ಹಾಲಿನ ಉತ್ಪನ್ನಗಳು ಮಾಡ್ತಕ್ಕಂಥವರು, ಹಾಲು, ಮೊಸರು, ತುಪ್ಪ, ಪೇಡಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ. ಸೂರ್ಯ ಭಗವಾನನ್ನು ಧ್ಯಾನಿಸಿ. ಕರ್ಕಾಟಕ ರಾಶಿಯವರಿಗೆ ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹಕ್ಕೆ ಬಂದಾಗ ನೋಡಿ, ಗೋಚಾರದಲ್ಲಿ ಮೂರನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಇದು ಸೌಖ್ಯ ವೃದ್ಧಿ ಅಂತಿದೆ. ನಿಮಗೆ ಸೌಖ್ಯ ಅಂದರೆ ಒಂಥರ ಎಷ್ಟೇ ಕಷ್ಟವಿದ್ರೂ ಸಹ ಸುಖವಾಗಿರ್ತೀರಿ, ಮಾನಸಿಕವಾಗಿ ಸುಖವನ್ನು ಹೊಂದುತ್ತೀರಿ. ಏನೋ ಈ ನಿರಂತರ ಕಾರ್ಯಗಳು ಮಾಡ್ತಾ ಇರ್ತಕ್ಕಂಥದ್ದು ನಿಮಗೆ ಅದರ ಹಲವಾರು ನಿಂತು ಹೋಗ್ಬಿಟ್ಟಿರ್ತದೆ, ಅವೆಲ್ಲ ಪುನರಾರಂಭ ಆಗ್ತದೆ. ಕುಟುಂಬದಲ್ಲಿ ನೆಮ್ಮದಿ ಇರ್ತದೆ, ಬಂಧು ಮಿತ್ರರ ಮಿಲನ ಆಗ್ತದೆ, ಕೃಷಿ ಕಾರ್ಮಿಕರಿಗೆ ಸಂತಸ ಹಾಗೂ ಶುಭ ದಿನ ಇರ್ತದೆ. ಅದೇ ರೀತಿಯಲ್ಲಿ ಎಲ್ಲ ರೀತಿಯ ನೌಕರರು, ಸರ್ಕಾರಿ ನೌಕರರು ಮತ್ತು ಅರೆ ಸರ್ಕಾರಿ ನೌಕರರು, ಖಾಸಗಿ ನೌಕರರು, ಕೃಷಿ ಕಾರ್ಮಿಕರು, ಎಲ್ಲರೂ ನೌಕರರಿಗೆ ಎಲ್ಲರೂ ನೌಕರರಿಗೆ ಈ ದಿನ ಶುಭಕರವಾದ ಲಾಭ ಇರ್ತದೆ. ಹಾಗೂ ವೈದ್ಯ ವೃತ್ತಿ ನಡೆಸ್ಕೊಳ್ತಕ್ಕಂಥ ಡಾಕ್ಟರ್ಗಳಿಗೆ ಶುಭಕರವಾದ ದಿನ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಅಂದ್ಕೊಂಡು ನವಗ್ರಹ ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ ದಕ್ಷಿಣ, ಅದೃಷ್ಟ ದಿಕ್ಕು ಕೆಂಪು ಬಣ್ಣ, ಅದೃಷ್ಟ ಬಣ್ಣ. ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬಂದಾಗ ಇವ್ರು ಲಕ್ಷ್ಮೀಕರ ಅಂತ ಇವ್ರಿಗೆ, ಅಂದರೆ ದುಡ್ಡಿಗೆ ಕೊರತೆ ಆಗಲ್ಲ. ಶುಕ್ರನ ಆ ಕಡೆ ಹೋಗೋರ್ಗು ದುಡ್ಡಿಗೆ ಇವ್ರು ಕೊರತೆ ಆಗಲ್ಲ. ಯಾವುದೋ ಒಂದು ಮೂಲದಲ್ಲಿ ಬರೀತೀರಿ, ಕಷ್ಟ ಬಿದ್ದು ಸಂಪಾದಿಸ್ಕೊಳ್ತಾ ಇರ್ತೀರಿ. ಉದ್ಯೋಗ ಕ್ಷೇತ್ರದಲ್ಲಿ ಭಿನ್ನಾಭಿಪ್ರಾಯಗಳು, ಇದು ಮಾತ್ರ ಎಷ್ಟು ದುಡ್ಡಿದ್ರೂ ಸಹ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಭಿನ್ನಾಭಿಪ್ರಾಯಗಳಿರ್ತದೆ. ನೀವು ಯಾವುದೋ ಒಂದು ಪ್ರೊಫೆಷನ್ ಇಟ್ಕೊಂಡಿರ್ತೀರಿ ನೋಡಿ, ಸುಮ್ಮನೆ ಭಿನ್ನಾಭಿಪ್ರಾಯಗಳು, ಅವರೊಂದು ಕ್ವಶನ್ ಇವರೊಂದು ಕ್ವಶನ್ ಕೇಳ್ತಿರ್ತದೆ. ಅದಕ್ಕೆ ಹಿರಿಯರಿಂದ ಬೇರೆ ಸಲಹೆ ಬರ್ತದೆ ನಿಮಗೆ, ಏ ನೀನು ಹಿಂಗೆ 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 ಹೇಳ್ಬೇಕಪ್ಪ, ಹಂಗೆ ಮಾಡ್ಬೇಕಪ್ಪ ಅಂತ. ಅದೇ ರೀತಿಯಲ್ಲಿ ವ್ಯಾಪಾರಸ್ಥರಿಗೆ ಸಾಮಾನ್ಯವಾದ ಲಾಭ ಇರ್ತದೆ. ಈ ರೇಷ್ಮೆ ಬೆಳೆಗಾರರಿರ್ತಾರೆ ನೋಡಿ, ಅವರಿಗೆ ಒಳ್ಳೆಯ ಉನ್ನತ ಮಾರ್ಗದರ್ಶನ ಸಿಗ್ತದೆ. ಈ ಜವಳಿ ವ್ಯಾಪಾರಿಗಳಿಗೆ ಶುಭಕರವಾದ ದಿನ. ಶ್ರೀನಿವಾಸಾಯ ನಮಃ ಅಂತೇಳಿ ಶ್ರೀನಿವಾಸನ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಅಲ್ಲಿಂದ ಮುಂದಕ್ಕೆ ನಾವು ಬರ್ತಕ್ಕಂತಹದ್ದು ತುಲಾರಾಶಿ. ಈ ತುಲಾರಾಶಿ ಅಂದರೆ ರಾಶಿ ಒಳಗೆ ಬಂದ್ಬಿಟ್ಟಿದ್ದಾನೆ ಯಾರೋ ಶುಕ್ರನು. ಇವಾಗ ಆ ರಾಶಿಯಲ್ಲಿ ಶುಕ್ರನು ಬಂದಿರೋದ್ರಿಂದ ನಿಮಗೆ ಸೌಖ್ಯ ಅಂದರೆ ಸೌಖ್ಯವಾಗಿರ್ತೀರಿ. ಯಾವುದೇ ತಾಪತ್ರ ಬರಲಿ, ಯಾವುದೇ ವಿಷಯ ಬರಲಿ, ನೀವು ಸ್ವಲ್ಪ ಸೌಖ್ಯವಾಗಿರ್ತೀರಿ. ಹೆಚ್ಚಲ್ಲಿರುವ ಒತ್ತಡಗಳು ನಿಮಗೆ ಒತ್ತಡ ಹೆಚ್ಚಾಗ್ತದೆ. ಅದಲ್ಲದೆ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ. ಸ್ವ ಉದ್ಯೋಗಿಗಳಿಗೆ ಕಾರ್ಯದಲ್ಲಿ ಹಿನ್ನಡೆ ನೋಡಿ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋರಿಗೆ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ, ಹುಷಾರಾಗಿರಿ. ರೈತ ಕಾರ್ಮಿಕರಿಗೆ ನೀರಸ, ರೈತ ಕಾರ್ಮಿಕರಿಗೆ ಇವತ್ತು ಕೆಲಸವೇ ಸಿಕ್ಕೋದಿಲ್ಲ ಕೃಷಿ ಕಾರ್ಮಿಕರಿಗೆ. ವಿದ್ಯಾರ್ಥಿಗಳಿಗೆ ಅಲ್ಪ ಪ್ರಗತಿ, ಇವರು ಪುಸ್ತಕ ಮುಟ್ಕೊಳ್ಳೋಕ್ಕೆ ಸ್ವಲ್ಪ ಭಯ ಬೀಳ್ತಾರೆ ಇವತ್ತು. ಅದೇ ರೀತಿಲಿ ಹಾಲು, ತರಕಾರಿ, ಹೂವು, ಹಣ್ಣು ಮಾರ್ತಕ್ಕಂಥವ್ರು ಉತ್ತಮವಾದ ಲಾಭ ಸಂಪಾದಿಸ್ತಾರೆ. ಸೂರ್ಯ ಭಗವಾನನ ಧ್ಯಾನ ಮಾಡಿ ಓಂ ನಮಃ ಸೂರ್ಯಾಯ ನಮಃ ಅಂದ್ಕೊಳ್ಳಿ. ಎಂಟು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಯವರಿಗೆ ಹನ್ನೆರಡನೇ ಸ್ಥಾನದಲ್ಲಿದ್ದಾನೆ ಶುಕ್ರನು. ಶುಭ ಇರ್ತದೆ, ಲಾಭ ಇರ್ತದೆ, ಎರಡು ಇರ್ತದೆ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಅದು ಹೊರತುಪಡಿಸಿ ಇದು ಡೈಲಿ ಜೀವನ. ಇದು ಆ ಶುಕ್ರನಿರೋ ಬಗ್ಗೆ ಹೇಳಿರೋದು ಮೊದಲನೇ ಪಾಯಿಂಟು. ಆಮೇಲೆ ಬರ್ತಕ್ಕಂಥದ್ದು ಡೈಲಿ ಜೀವನ. ಈ ದಿನ ಕೆಲವು ವ್ಯತ್ಯಾಸಗಳಿಂದ ಏನಾಗ್ತದೆ, ಭಿನ್ನಾಭಿಪ್ರಾಯಗಳು ಬರ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ಒತ್ತಡ, ಯಾವಾಗ ಮನೆ ಸರಿ ಇಲ್ಲ, ಆಚೆಗಡೆ ಟೆನ್ಷನ್ ಇರ್ತದೆ. ಅದೇ ರೀತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಮಾರ್ಗದರ್ಶನ ಸಿಗ್ತದೆ ಇವತ್ತು. ಕೃಷಿಕರಿಗೆ ಶುಭವಾದ ವಾತಾವರಣ ಸಿಗ್ತದೆ.
ಚಿನ್ನ ಬೆಳ್ಳಿ ವಜ್ರ ಮಾರ್ತಕ್ಕಂಥವ್ರಿಗೆ ಒಂದು ಸಾಧಾರಣ ಲಾಭ ಇರ್ತದೆ. ನೀವು ಗೋಪೂಜೆ ಮಾಡ್ಬೇಕು ಇವತ್ತು ಬೆಳಗ್ಗೆ ಎದ್ದು. ಗೋಪೂಜೆ ಅಂದರೆ ಅದು ಕಾಣಿಸಿದ್ರೆ ಒಂದು ನಮಸ್ಕಾರ ಹಾಕಿದ್ರು ಸಹ ಪೂಜೆನೇ, ಇಲ್ಲಾಂದರೆ ಹಸು ತೆಗೆದುಕೊಂಬಂದು ಅರಿಶಿನ ಕುಂಕುಮ ಇಟ್ಟು ಸ್ವಲ್ಪ ಊಟ ಹಾಕಿದರೆ ಅದು ಪೂಜೆನೇ. ಗೋಪೂಜೆ ಮಾಡಿ, ಇದರಿಂದ ನಿಮ್ಗೆ ಒಳ್ಳೆಯದಾಗ್ತದೆ. ಏಳು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ವೃಶ್ಚಿಕದಿಂದ ನಾವು ಧನುಸು ರಾಶಿಗೆ ಬಂದಾಗ ನೋಡಿ, ಇವರಿಗೆ ಈ ಶುಕ್ರಾಚಾರದಲ್ಲಿರೋರ್ಗು ಸುಖ ಭೋಜನಂತೆ. ಸುಖ ಪ್ಲಸ್ ಭೋಜನ ಎರಡೂ ಇರ್ತದೆ, ಎರಡೂ ಇರ್ತದೆ ಇವರಿಗೆ ನೋಡಿ. ಆದರೆ ನಿತ್ಯಪ್ಪ ಪ್ರಗತಿಯಲ್ಲಿ ಕಾರ್ಯ ಪ್ರಗತಿ, ಧನಲಾಭ, ನೂತನ ಕೆಲಸಗಳ ಅನ್ವೇಷಣೆ ಇರೋದ್ರಿಂದ ಇನ್ನೂ ಎಕ್ಸ್ಟ್ರಾ ನಿರ್ಮಾಣ ಅಂತ, ಗೃಹ ಸೌಖ್ಯ. ಈ ದಲ್ಲಾಳಿ ವ್ಯಾಪಾರ ಮಾಡ್ತಾರೆ ನೋಡಿ, ಹಸಿರು ಮಾರೋರು, ಭೂಮಿ ವ್ಯಾಪಾರ ಮಾಡೋರು, ಬೇರೆ ಯಾವುದೇ ದಲ್ಲಾಳಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ. ಅದೇ ರೀತಿಯಲ್ಲಿ ಈ ಸರಕಾರಿ ನೌಕರರಿಗೆ ಶುಭಕರವಾದ ಸುದ್ದಿಗಳು ಕೇಳಿಬರ್ತದೆ. ಈ ಸಿಮೆಂಟ್ ಮಾರೋರು, ಸ್ಟೀಲ್ ಮಾರೋರು, ಪ್ಲಾಸ್ಟಿಕ್ ಮಾರೋರು, ಇವರಿಗೆಲ್ಲ ಬಹಳ ಉತ್ತಮವಾದ ದಿನ. ಶಿವನಾಮ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ. ಅಲ್ಲಿಂದ ಧನುಸ್ಸು ರಾಶಿಯಿಂದ ಮುಂದಕ್ಕೆ ಮಕರ ರಾಶಿಗೆ ಬಂದಾಗ ನೋಡಿ, ಇವರಿಗೆ ಮಕರ ರಾಶಿಗೆ ಶುಕ್ರನ ಒಂದು ಗೋಚಾರ ಫಲದಿಂದ ಅಥವಾ ಹತ್ತನೇ ಸ್ಥಾನದಲ್ಲಿ ಬರೋದ್ರಿಂದ ಧನಲಾಭ ಅಂತಿದೆ. ಅದು ಏನಾದರೂ ಇರಲಿ, ಕೊಟ್ಟಿರುವ ಏನೋ ಹಳೆಯ ಸಾಲಗಳು ಮರುಪಾವತಿಗೆ ಬರ್ತದೆ. ಸ್ವಲ್ಪ ಸ್ವಲ್ಪ ಕಾಸು ನೀವು ಕೊಟ್ಟದ್ದು ವಾಪಸ್ ಬರ್ತದೆ. ಏನೋ ಸ್ನೇಹಿತರ ಭೇಟಿ, ಕುಟುಂಬದಲ್ಲಿ ಸಂತಸ, ಹಿರಿಯರಿಂದ ಸಲಹೆ, ನೌಕರರಿಗೆ ಶುಭ. ಈ ಹಣ್ಣಿನ ವ್ಯಾಪಾರಿಗಳು, ಮಾವಿನ ಹಣ್ಣು, ಕಿತ್ತಳೆ ಹಣ್ಣು, ದ್ರಾಕ್ಷಿ ಹಣ್ಣು ಮಾರ್ತಕ್ಕಂಥವ್ರಿಗೆ ಒಳ್ಳೆ ಶುಭಕರವಾಗಿರ್ತದೆ. ವಿನಾಯಕನನ್ನು ಸ್ಮರಣೆ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬರ್ತೀವಿ ನಾವಾಗ. ಇವರಿಗೆ ದ್ರವ್ಯಲಾಭ ಅಂತಿದೆ ಗೋಚಾರದಲ್ಲಿ. ಅದೇ ರೀತಿಯಲ್ಲಿ ಉದ್ಯೋಗದಲ್ಲಿ ಪ್ರಗತಿ, ಆರೋಗ್ಯದ ಅಲ್ಲಿ ಸಮಸ್ಯೆಗಳ ನಿವಾರಣೆ, ಶುಭ ದಿನ. ದಿನಗೂಲಿ ನೌಕರರಿಗೆ ಶುಭ, ಔಷಧ ವ್ಯಾಪಾರಿಗಳಿಗಂತೂ ಒಳ್ಳೆ ವ್ಯಾಪಾರ ಆಗುತ್ತೆ. ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಅಂತೇಳಿ ಈ ದುರ್ಗಾ ಮಾತೆಯನ್ನು ನೀವು ದುರ್ಗಾ ಮಾತೆಯನ್ನು ಪೂಜಿಸಿ ಸರೋಗ್ತದೆ. ಅದೇ ರೀತಿಯಲ್ಲಿ ಎಂಟು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಕೊನೆಯದಾಗಿ ಮೀನರಾಶಿಯವರಿಗೆ ಪ್ರಿಯ ವಾರ್ತೆ, ನಿಮ್ಗೆ ಒಳ್ಳೊಳ್ಳೆ ಸುದ್ದಿಗಳೇ <laughs> ಕೇಳ್ತದೆ. ಈ ಶುಕ್ರನ ಗೋಚಾರದಿಂದ ಎಂಟನೇ ಸ್ಥಾನದಲ್ಲಿದ್ದಾನೆ ಅವನು. ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ, ಶುಭ ಕಾರ್ಯಗಳಲ್ಲಿ ಮುನ್ನಡೆ, ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿಕೆ, ಆಸ್ತಿ ವಿಚಾರ ಮುನ್ನಡೆ, ಎಲ್ಲ ರೀತಿಯ ಕಾರ್ಮಿಕರಿಗೆ ಶುಭ. ಈ ಸಿದ್ಧ ವಸ್ತುಗಳು ಮಾಡ್ತಕ್ಕಂಥವ್ರು, ಚಕ್ಲಿ ಮಾಡ್ತಕ್ಕಂಥವ್ರು, ಸಾಂಬಾರು ಸಾಂಬಾರು ಪುಡಿ, ರಸಂ ಪುಡಿ, ಇಂಥ ಅಗತ್ಯವಾಗಿರ್ತಕ್ಕಂಥ ವಸ್ತುಗಳು ಸಿದ್ಧಪಡಿಸ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತದೆ.
ನವಗ್ರಹ ಜಪ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಬಣ್ಣ ಅದೃಷ್ಟ ಬಣ್ಣ. ಆದ್ಮೇಲೆ ಇದು ದ್ವಾದಶ ರಾಶಿಗಳ ಗೋಚರ ಫಲ. ಅದೇ ರೀತಿಯಲ್ಲಿ ಈ ದಿನ ನಿಮಗೆಲ್ಲರಿಗೂ ಆ ಪರಮೇಶ್ವರನು ಒಳ್ಳೆಯದನ್ನು ಮಾಡಲಿ. ಯಾರಿಗೆ ಶುಕ್ರನ ಒಂದು ಪ್ರವೇಶದಿಂದ ಆಗಿರ್ತಕ್ಕಂಥ ಗೋಚರ ಬದಲಾವಣೆಗಳು ನಿಮಗೆ ಶುಭವನ್ನು ತರಲಿ. ಈ ಉತ್ಥಾನ ದ್ವಾದಶಿ ದಿನ ತುಳಸಿ ಪೂಜೆ ಮಾಡೋದ್ರಿಂದ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಈ ದಿನದ ನಮ್ಮ ಸಾಯಿ ಸ್ಮೃತಿ ಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಂ ಶ್ರೀ ಸಾಯಿರಾಮ್.